ಆದಿವಾಸಿ ಸಮಾಗಮ ಸ್ವಾಭಿಮಾನಿ ಸಮಾವೇಶ ಕಾರ್ಯನಿರತ ಸಮಿತಿ ವತಿಯಿಂದ ಮಾರ್ಚ್ ಹತ್ತರಂದು ಆದಿವಾಸಿ ಸಮಾಗಮ ಬದುಕಿಗಾಗಿ ಹಕ್ಕುಗಳಿಗಾಗಿ ಸ್ವಾಭಿಮಾನಿ ಸಮಾವೇಶವನ್ನು ಕೊಪ್ಪದಲ್ಲಿ ಆಯೋಜಿಸಲಾಗಿದೆ ಎಂದು ಆದಿವಾಸಿ ಸಮಾಗಮ ಸ್ವಾಭಿಮಾನಿ ಸಮಾವೇಶ ಕಾರ್ಯನಿರತ ಸಮಿತಿ ಪದಾಧಿಕಾರಿಗಳಾದ ರವಿಶಂಕರ್ ಅವರು ತಿಳಿಸಿದ್ದಾರೆ.
ಹೇಳ್ತದೆ, ನಾವು ಆದಿವಾಸಿಗಳು ಎಲ್ಲ ಕಡೆನೂ ಚೆದರಿ ಚೆದರಿ ಹರಿದು ಹಂಚೋಗ್ಬಿಟ್ಟಿದ್ದೀವಿ. ಇವನ್ನೆಲ್ಲ ಕಡೆನೂ ಒಟ್ಟಾಕಿ ಒಂದು ವೇದಿಕೆ ಒಂದು ವೇದಿಕೆಯನ್ನು ಕಲ್ಪಿಸಿ ಆ ವೇದಿಕೆ ಮುಖಾಂತರ ಅವರವ್ರ ನಮ್ಮ ಆದಿವಾಸಿ ಸಮುದಾಯದ ಸಮಸ್ಯೆಗಳನ್ನು ಈ ಸರ್ಕಾರಕ್ಕೆ ಮುಟ್ಟಿಸಿ ಅದ್ರ ಮುಖಾಂತರ ಪರಿಹಾರ ಕಂಡುಕೊಳ್ಳೋ ನಿಟ್ಟಿನಲ್ಲಿ ಇಂಥ ಎಲ್ಲರನ್ನೂ ಒಂದು ವೇದಿಕೆ ತಗೊಬಂದು ಎಲ್ಲರೂ ಒಟ್ಟಾಗಿ ಇಂಥ ಒಂದು ಸಮಾವೇಶ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಹಾಗೆಯೇ ಸ್ವಾತಂತ್ರ್ಯ ಬಂದು ಎಪ್ಪತ್ತು ಎಪ್ಪತ್ತು ಎಪ್ಪತ್ತೈದು ವರ್ಷ ಆದರೂ ಕೂಡ ಇವತ್ತಿನವರೆಗೂ ನಾವು ಆದಿವಾಸಿಗಳಿಗೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳು ಯಾವುದೂ ಸಿಗ್ತಿಲ್ಲ. ಅಂದರೆ ಸರಿಯಾಗಿ ರಸ್ತೆ ಇಲ್ಲ, ವಿದ್ಯುತ್ ಇಲ್ಲ, ಮನೆ ಇಲ್ಲ, ನೀರಿಲ್ಲ, ಭೂಮಿ ಭೂಮಿ ಇಲ್ಲ, ಭೂಮಿಗೊಂದು ಹಕ್ಕುಪತ್ರ ಇಲ್ಲ, ಅದರೊಟ್ಟಿಗೆ ಸಾಗುವಳಿ ಚೀಟಿ ಇಲ್ಲ. ಈ ಥರದ ನಾನಾ ಸಮಸ್ಯೆಗಳು ನಮ್ಮನ್ನು ಬಾಧಿಸ್ತಿದ್ದಾವೆ. ಇನ್ನು ಅದರೊಟ್ಟಿಗೆ ಅರಣ್ಯ ಕಾಯ್ದೆಗಳ ಹೆಸರಲ್ಲಿ ಸೆಕ್ಷನ್ ಫೋರ್ ಒನ್ ಫೋರ್ ಒನ್ನು ಆಮೇಲೆ ಸೆವೆಂಟೀನು ಹೀಗೆ ಅರಣ್ಯ ಕಾಯ್ದೆಗಳೆಲ್ಲ ಇನ್ನೂ ನಮ್ಮನ್ನು ಕಾಡಲ್ಲಿ ಕಾಡಂಚಿನಿಂದ ಕಾಡಲ್ಲಿರುವವರನ್ನು ಹೊರಗೆ ಹಾಕುವ ಪ್ರಯತ್ನಗಳು ಸರ್ಕಾರದ ವ್ಯವಸ್ಥಿತವಾಗಿ ನಡೀತಿದೆ. ಇದರ ವಿರುದ್ಧ ಮತ್ತು ಹೆಚ್ಚಾಗಿ ನಮ್ಮ ಜನಗಳಿಗೆ ಅರಿವಿಲ್ಲದೆ ಇರೋದು ಮುಖ್ಯವಾಗಿ. ಹಾಗಾಗಿ ಇನ್ನು ಇಂಥ ಸಮಸ್ಯೆಗಳನ್ನೆಲ್ಲ ಗಮನದಲ್ಲಿಟ್ಕೊಂಡು ಇದ್ರ ಮುಖ ಇಂಥ ಸಮಸ್ಯೆಗಳನ್ನೆಲ್ಲ ಹೇಳೋ ಹೇಳೋದಕ್ಕೆ ಒಂದು ಸಮಾವೇಶ ಮಾಡಿ ಆ ಸಮಾವೇಶ ಮುಖಾಂತರ ಜಾಗೃತಿಗೊಳಿಸಿ ಒಂದು ಈ ಸಮಾಜದಲ್ಲೂ ನಾವು ಬದುಕ್ತಾ ಹಿಂಗೆ ಬದುಕ್ತಾ ಇದ್ದೀವಿ, ನಮಗೂ ಮೂಲಭೂತ ಸೌಕರ್ಯಗಳನ್ನು ಕೊಡಿ, ಈ ಸಮಾಜದಲ್ಲಿ ನಾವು ತಲೆ ಎತ್ತಿ ಬದುಕುವಂತೆ ಮಾಡಿ ಅಂತ ಹೇಳೋಕ್ಕೆ ಇಂಥ ಒಂದು ಸಮಾವೇಶ ಮಾಡ್ತಾಯಿದ್ದೀವಿ. ಇದೇ ತಿಂಗಳ ಮಾರ್ಚ್ ಹತ್ತರಂದು ಕೊಪ್ಪದಲ್ಲಿ ಆದಿವಾಸಿ ಸಮಾಗಮ ಸಮಾವೇಶ, ಸ್ವಾಭಿಮಾನಿ ಬದುಕು ಬದುಕುವ ಹಕ್ಕುಗಳಿಗಾಗಿ ಸ್ವಾಭಿಮಾನಿ ಸಮಾವೇಶ ಮಾಡ್ತಾ ಇದ್ದೇವೆ. ಇದಕ್ಕೆ ಇದು ಈ ಸಮಾವೇಶದ ಮೂಲ ಉದ್ದೇಶ ಬಂದು ಇವತ್ತಿನವರೆಗೂ ಆದಿವಾಸಿ ಸಮುದಾಯಗಳಿಗೆ ಸರಿಯಾದ ಮೂಲಭೂತ ಸೌಕರ್ಯಗಳು, ರಸ್ತೆ, ಮನೆ, ನೀರು, ವಿದ್ಯುತ್ತು, ಬದುಕು, ಭೂಮಿ, ಮನೆಗೊಂದು ಹಕ್ಕುಪತ್ರ, ಭೂಮಿಗೆ ಸಾಗುವಳಿ ಚೀಟಿ, ಇದು ಯಾವುದು ಕೂಡ ಸರಿಯಾಗಿ ಸಿಗ್ತಾ ಇಲ್ಲ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಆದಿವಾಸಿ ಸಮುದಾಯದವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಬೇಕು ಎಂದು ಹೇಳಿದ್ದಾರೆ.
ಮೂಲಭೂತ ಅಗತ್ಯಗಳ ಕೊರತೆಯಿಂದಾಗಿ ಇವತ್ತು ಆದಿವಾಸಿ ಸಮುದಾಯ ಬದುಕುವ ಬದುಕಿನ ಅತಂತ್ರ ಪರಿಸ್ಥಿತಿಯಲ್ಲಿದೆ. ಇದನ್ನು ಇಂಥದನ್ನೆಲ್ಲ ಮುಂದಿಟ್ಕೊಂಡು ನಮ್ಮ ಮತ್ತು ನಮ್ಮ ಅದರ ಇದರೊಟ್ಟಿಗೆ ನಮ್ಮ ಆದಿವಾಸಿ ಸಮುದಾಯ ಪಂಗಡಗಳಾಗಿ ಪಕ್ಷಗಳ ಹಿಂದೆ ಹೀಗಾಗಿ ಚೆದ ಚೆದರಿ ಚೆದರಿ ಹೋಗಿದೆ. ಇವರನ್ನೆಲ್ಲ ಆದಿವಾಸಿ ಇಡೀ ಒಟ್ಟಾರೆ ಆದಿವಾಸಿ ಸಮುದಾಯವನ್ನೇ ಒಂದು ಕಡೆ ಒಟ್ಟು ಹಾಕಿ ನಮ್ಮ ಸಮಸ್ಯೆಗಳನ್ನು ಗಟ್ಟಿ ಧ್ವನಿಯ ಮುಖಾಂತರ ಸರ್ಕಾರಕ್ಕೆ ಮನದಟ್ಟು ಮಾಡಿಸಿ ಪರಿಹಾರಗಳನ್ನು ಕಂಡುಕೊಳ್ಳುವ ನಿಟ್ಟಿನಲ್ಲಿ ಇಂಥ ಒಂದು ಸಮಾವೇಶ ಮಾಡ್ತಾಯಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಸುಬ್ರಹ್ಮಣ್ಯ, ಸುರೇಶ್, ಪದ್ಮಾವತಿ, ಲೀಲಾವತಿ, ಪ್ರೇಮ ಉಪಸ್ಥಿತರಿದ್ದರು.